ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಶ್ರೀಶೈಲ ಪುಣ್ಯಕ್ಷೇತ್ರಕ್ಕೆ ಬಂದಿದ್ವಿ. ಶ್ರಾವಣದಲ್ಲಿ ಶ್ರೀಶೈಲ ಕ್ಷೇತ್ರ ದರ್ಶನ ಮಾಡೋದು ಅದೊಂದು ವಿಶೇಷವಾಗಿರುವಂಥ ಪುಣ್ಯಫಲ ಅಂಥೇಳಿ ಎಲ್ಲರೂ ಭಾವಿಸ್ತೇವೆ. ಶ್ರೀಶೈಲದ ಮಲ್ಲಯ್ಯನ ದರ್ಶನ ಅದು ಶ್ರಾವಣ ಮಾಸದಲ್ಲಿ ಆಗೋದು ಪೂರ್ವ ಜನ್ಮದ ಸುಕೃತ ಇದ್ರೇ ಮಾತ್ರ ಅಂಥೇಳಿ ನಮ್ಮೆಲ್ಲ ಹಿರಿಯರು ಹೇಳ್ತಿರ್ತಾರೆ. ಅದ್ರ ಜೊತೆಗೆ ಶ್ರೀಶೈಲಕ್ಕೆ ಬಂದ ಮೇಲೆ ನಾವು ತಿಳಿದುಕೊಳ್ಬೇಕಾಗಿರುವಂಥ ವಿಷಯಗಳಲ್ಲಿ ಒಂದು ಬಹಳ ಮುಖ್ಯವಾಗಿರುವಂಥ ವಿಷಯ ಏನಂದರೆ, ಶ್ರೀಶೈಲದಲ್ಲಿ ಒಂದು ಜ್ಯೋತಿರ್ಲಿಂಗದ ದರ್ಶನ, ಎರಡು ಶಕ್ತಿಪೀಠ ಭ್ರಮರಾಂಬ ದೇವಿಯ ದರ್ಶನ, ಇನ್ನೊಂದು ಪುಣ್ಯ ನದಿಗಳಲ್ಲಿ ಪುಣ್ಯಮಯವಾಗಿರುವಂತಹ ನದಿ ಕೃಷ್ಣಾ ನದಿಯ ಒಂದು ಪಾತಾಳ ಗಂಗೆಯ ಸ್ನಾನ. ಈ ಮೂರರ ಜೊತೆಗೆ ವಿಶೇಷವಾಗಿರುವಂಥ ಸಂಗಮನೂ ಒಂದಿದೆ. ವೀರಶೈವ ಪಂಚಪೀಠಗಳಲ್ಲಿ ಒಂದಾಗಿರುವಂತಹ ಶ್ರೀಶೈಲದ ಸೂರ್ಯ ಸಿಂಹಾಸನ ಮಹಾಪೀಠವು ಕೂಡ ಈ ಶ್ರೀಶೈಲ ಕ್ಷೇತ್ರದಲ್ಲಿ ದೇವಸ್ಥಾನದ ಆವರಣದಲ್ಲಿಯೇ ಇದೆ. ಹಾಗಾಗಿ ನಾವೆಲ್ಲರೂ ಶ್ರೀಶೈಲಕ್ಕೆ ಬಂದಾಗ ಮುಖ್ಯವಾಗಿ ಆ ಮಲ್ಲಯ್ಯನ ಮತ್ತು ಭ್ರಮರಾಂಬ ದೇವಿಯ ದರ್ಶನವನ್ನು ಎಷ್ಟು ವಿಶೇಷವಾಗಿ ಮಾಡ್ತೀವೋ ಅಷ್ಟೇ ವಿಶೇಷವಾಗಿ ಈ ಒಂದು ಶ್ರೀಶೈಲದ ಸೂರ್ಯ ಸಿಂಹಾಸನ ಪೀಠದ ಒಂದು ದರ್ಶನವನ್ನು ಕೂಡ ಅದು ಮಾಡುವಂಥದ್ದು ಬಹಳ ಮುಖ್ಯವಾಗಿದೆ. ಮಲ್ಲಯ್ಯನ ದರ್ಶನ ಮತ್ತು ಅದರ ಜೊತೆಗೆ ಗುರುಪೀಠದ ದರ್ಶನ ಯಾರು ಮಾಡ್ತಾರೋ ಅವರಿಗೆ ಶ್ರೀಶೈಲ ದರ್ಶನದ ಪೂರ್ಣ ಫಲ ಪ್ರಾಪ್ತಿಯಾಗ್ತದೆ ಅಂಥೇಳಿ ಪುರಾಣಗಳಲ್ಲಿ ಉಲ್ಲೇಖ ಇದೆ. ಹಾಗಾಗಿ ನಾವೆಲ್ಲರೂ ವಿಶೇಷವಾಗಿರುವಂಥ ಕ್ಷೇತ್ರಕ್ಕೆ ಬಂದು ಈ ಮಲ್ಲಯ್ಯನ ದರ್ಶನ ಮಾಡೋದ್ರ ಜೊತೆಯಲ್ಲಿ ಜಗದ್ಗುರುಗಳು ಒಂದು ತಿಂಗಳ ಶ್ರಾವಣ ಮಾಸದ ಅನುಷ್ಠಾನದಲ್ಲಿ ಇರ್ತಾರೆ. ಆ ಅನುಷ್ಠಾನದಲ್ಲಿ ಏನು ಮಾಡ್ತಾರೋ, ಎಲ್ಲಿರ್ತಾರೋ, ಜಗದ್ಗುರುಗಳು ನಮಗೆ ಕಾಣಂಗೇ ಇಲ್ಲ, ನಮಗೆ ದರ್ಶನ ಆಗಂಗಿಲ್ಲ ಗುರುಗಳದು ಅಂಥೇಳಿ ಭಾಳ ಜನರು ಅನಿಸಿಕೆ. ಶ್ರೀಶೈಲಕ್ಕೆ ಬಂದ ತಕ್ಷಣ ನೀವು ಜಗದ್ಗುರುಗಳ ದರ್ಶನವನ್ನು ಮಾಡಬೇಕಾಗಿತ್ತು. ಅದು ಶ್ರಾವಣ ಮಾಸದಲ್ಲಿ ನಡೆಯುವಂತಹ ಲಿಂಗಾನುಷ್ಠಾನದಲ್ಲಿರುವಂತಹ ಜಗದ್ಗುರುಗಳ ದರ್ಶನ ಭಾಗ್ಯ ಪಡಿಬೇಕಾಗಿತ್ತಂದ್ರೆ ಬೇರೆ ಯಾವ ಗೊಂದಲಕ್ಕೂ ನೀವು ಅಣಿಯಾಗುವಂಥದ್ದು ಅವಶ್ಯಕತೆ ಇಲ್ಲ. ನೇರವಾಗಿ ಶ್ರೀಶೈಲಕ್ಕೆ ಬಂದ ತಕ್ಷಣ ನೀವು ಎಲ್ಲಿರ್ತೀರೋ, ಯಾವ ರೂಮ್, ಯಾವ್ದು ಲಾಡ್ಜ್ನಲ್ಲಿ ರೂಮ್ ಮಾಡಿರ್ತೀರೋ, ಯಾವ ಛತ್ರದಲ್ಲಿ ರೂಮನ್ನು ಮಾಡಿರ್ತೀರೋ ಅಲ್ಲಿಂದಲೇ ಸೀದಾ ಯಾರನ್ನಾದರೂ ಕೇಳಿದರೂ ಅವ್ರು ಹೇಳ್ತಾರೆ ಜಗದ್ಗುರು ಛತ್ರ ಅಂಥೇಳಿ ಕೇಳೋರು. ಶ್ರೀಶೈಲ ಜಗದ್ಗುರು ಛತ್ರ ಎಲ್ಲಿದೆ ಅಂಥೇಳಿ ಯಾರನ್ನಾದರೂ ಕೇಳಿದ್ರು ಸಹಿತ ಅವ್ರು ಹೇಳ್ತಾರೆ ಇಲ್ಲೇ ಈ ಶ್ರೀಶೈಲ ಜಗದ್ಗುರುಗಳ ಒಂದು ವಿಶೇಷವಾಗಿರುವಂಥ ಅನ್ನದಾನ ಛತ್ರ. ಹಾಗಾಗಿ ನಾವೆಲ್ಲರೂ ಈಗ ಶ್ರಾವಣದಲ್ಲಿ ಶ್ರೀಶೈಲ ಜಗದ್ಗುರುಗಳ ಅನುಷ್ಠಾನದಲ್ಲಿ ಇರೋದು ಕೂಡ ಇದೇ ಛತ್ರದಲ್ಲಿ. ಹಾಗಾಗಿ ಶ್ರೀಶೈಲ ಜಗದ್ಗುರು ಛತ್ರ ಅಂತ ಹೇಳಿದರೆ ಎಲ್ಲರೂ ಕೂಡ ಆ ವಿಷಯವಾಗಿ ನಿಮಗೆ ತಿಳಿಸ್ತಾರೆ. ಹಾಗಾಗಿ ಶ್ರಾವಣದಲ್ಲಿ ನಾವು ಯಾರ್ಯಾರು ಶ್ರೀಶೈಲಕ್ಕೆ ಬರ್ತೀವೋ ಅವರು ಬಂದು ಶ್ರೀಶೈಲ ಜಗದ್ಗುರುಗಳ ದರ್ಶನವನ್ನು ಕೂಡ ಮಾಡುವಂಥದ್ದು ಮುಖ್ಯವಾಗಿದೆ. ವಿಶೇಷವಾಗಿರುವಂಥ ಜಗದ್ಗುರುಗಳ ದರ್ಶನವನ್ನು ಮಾಡಬೇಕಾದ್ರೆ ನಾವೆಲ್ಲರೂ ಏನು ಮಾಡಬೇಕಾಗಿದೆ ಅಂದರೆ, ಈ ಕ್ಷೇತ್ರದಲ್ಲಿ ಬಂದು ಜಗದ್ಗುರು ಛತ್ರ ಅಂತ ಹೇಳಿ ಕೇಳೋದು. ನಮ್ಮ ಬಹಳ ಕನ್ನಡದ ಮಂದಿಗೆ ಈ ವಿಷಯ ಗೊತ್ತಿಲ್ಲ. ಯಪ್ಪ, ಶ್ರೀಶೈಲ ಜಗದ್ಗುರುಗಳು ಶ್ರಾವಣದಾಗ ಒಂದು ತಿಂಗಳು ಅಲ್ಲೇ ಇರ್ತಾರಂತ, ಆದ್ರೆ ನಮಗೆ ಹೋದಾಗ ಬೆಟ್ಟಿನ ಆಗಂಗಿಲ್ಲ ಅನ್ನುವಂಥದ್ದು ಭಾಳ ಜನರ ಒಂದು ಅನಿಸಿಕೆ. ಹಾಗಾಗಿ ನೀವೆಲ್ಲರೂ ನೆನಪಿಟ್ಕೊಳ್ರಿ, ಶ್ರೀಶೈಲಕ್ಕೆ ಬಂದ ತಕ್ಷಣ ಶ್ರೀಶೈಲ ಜಗದ್ಗುರು ಛತ್ರ ಅಂತ ಹೇಳಿ ಹೇಳಿದ್ರೆ ಅಥವಾ ಶ್ರೀಶೈಲ ಜಗದ್ಗುರು ಪೀಠ ಅಂತ ಕೇಳಿದರೆ ಯಾರಾದರೂ ಹೇಳ್ತಾರೆ, ಅವರನ್ನು ಕೇಳ್ಕೋರಿ. ನೇರ ಶ್ರೀಶೈಲ ಜಗದ್ಗುರುಗಳ ಅನ್ನ ಛತ್ರ ಐತಲ್ಲ, ಈ ಛತ್ರದ ಪಕ್ಕದಲ್ಲೇ ಪೂಜಾ ಮಂಟಪ ಇದೆ. ನಿತ್ಯವೂ ಶ್ರೀಶೈಲ ಜಗದ್ಗುರುಗಳು ಏನು ಮಾಡ್ತಾರಂದ್ರೆ ಒಂದು ತಿಂಗಳುಗಳ ಕಾಲ ಅನುಷ್ಠಾನವನ್ನು ಮಾಡ್ತಾ ಇಷ್ಟಲಿಂಗ ಮಹಾಪೂಜೆಯನ್ನು ತಾವು ಮಾಡುವುದಷ್ಟೇ ಅಲ್ಲದೆ ಅದರ ಜೊತೆಗೆ ಭಕ್ತರಿಗೂ ಕೂಡ ಇಷ್ಟಲಿಂಗದ ಮಹತ್ವವನ್ನು, ಭಕ್ತರಿಗೂ ಕೂಡ ಇಷ್ಟಲಿಂಗ ಮಾಡಿಕೊಳ್ಳುವಂಥ ಪದ್ಧತಿಯನ್ನು, ಆ ಸ್ವತಃ ಶ್ರೀಶೈಲ ಜಗದ್ಗುರುಗಳ ಲಿಂಗದ ಮೇಲೆ ಬಿದ್ದಿರುವಂಥ ಅಭಿಷೇಕದ ಜಲ ಭಕ್ತರ ಲಿಂಗದ ಮೇಲೆ ಬೀಳುವಂತಹ ವ್ಯವಸ್ಥೆ ಕೂಡ ಅಲ್ಲಿ ಇದೆ. ಹಾಗಾಗಿ ನಾವೆಲ್ಲರೂ ಏನು ಮಾಡ್ಬೇಕಂದ್ರೆ ಶ್ರಾವಣದಾಗ ಬಂದ ತಕ್ಷಣ ಶ್ರೀಶೈಲ ಜಗದ್ಗುರುಗಳನ್ನು ದರ್ಶನ ಮಾಡಬೇಕು, ಅವರು ಮಾಡಿಕೊಳ್ಳುವಂಥ ಲಿಂಗ ಪೂಜೆಯಲ್ಲಿ ನಾವು ಪಾಲ್ಗೊಳ್ಬೇಕು, ಅದರ ಪುಣ್ಯ ಫಲವನ್ನು ನಾವೆಲ್ಲರೂ ಪಡ್ಕೊಳ್ಬೇಕು ಅನ್ನುವಂತಹ ಸೂಚನೆಯನ್ನು ಈ ಮೂಲಕ ಕೊಡ್ತಾ ವೀಕ್ಷಕರೇ, ನಾವೀಗ ಶ್ರೀಶೈಲ ಜಗದ್ಗುರುಗಳು ಅನುಷ್ಠಾನದಲ್ಲಿ ನಿರತರಾಗಿದ್ದಾರೆ. ಅವರ ಇಷ್ಟಲಿಂಗ ಮಹಾಪೂಜೆನೂ ಕೂಡ ಶುರುವಾಗಿದೆ. ನೀವೆಲ್ಲರೂ ಕೂಡ ಇಲ್ಲಿ ಶ್ರೀಶೈಲಕ್ಕೆ ಬಂದಾಗ ಈ ಒಂದು ದರ್ಶನ ಭಾಗ್ಯವನ್ನು ಪಡ್ಕೊಳ್ರಿ. ಈಗ ನಾವು ಶ್ರೀಶೈಲ ಜಗದ್ಗುರುಗಳು ಎಲ್ಲಿ ಲಿಂಗ ಪೂಜೆ ನಡೆದಿದನೋ, ಇಷ್ಟಲಿಂಗ ಮಹಾಪೂಜೆ ನಡೆದಿದನೋ ಆ ಸ್ಥಳಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀವಿ. ನೀವೆಲ್ಲರೂ ಕೂಡ ಈ ಸ್ಥಳಕ್ಕೆ ಬಂದು ಶ್ರೀಶೈಲ ಜಗದ್ಗುರುಗಳ ಇಷ್ಟಲಿಂಗ ಪೂಜೆಯ ದರ್ಶನ ಭಾಗ್ಯವನ್ನು ಪಡ್ಕೊಳ್ಬೇಕು. ಹೋಗೋಣ ಬನ್ನಿ. ಒಂದು ವೇಳೆ ನಮಗೆ ಜಗದ್ಗುರು ಛತ್ರ ಅಂತ ಹೆಸರು ನೆನಪು ಬರಲಿಲ್ಲ, ಅದು ಗೊತ್ತಾಗಲಿಲ್ಲ ಅಂದರೆ ಒಂದೇ ಒಂದು ನೆನಪಿಟ್ಕೊಳ್ಳಿ, ಶ್ರೀಶೈಲದಲ್ಲಿ ಇರುವಂತಹ ಟವರು BSNL tower. ಆ BSNL tower Srishaila ಒಂದೇ ಜಾಗದಾಗ ಐತಿ. ಅದು ಶ್ರೀಶೈಲ ಜಗದ್ಗುರು ಛತ್ರದ ಮುಂದೆನೇ ಇರೋದು. ಹಾಗಾಗಿ ನಿಮ್ಗೆ ಕನ್ಫ್ಯೂಸ್ ಆದರೆ ಎಲ್ಲಿ ಐತೋ ಏನೋ ಅಂಥೇಳಿ ಗೊತ್ತಾಗದೇ ಇದ್ದರೆ ಯಾರನ್ನಾದರೂ ಕೇಳ್ರಿ, ಈ BSNL tower ಎಲ್ಲಿ ಐತೆ ಅಂತ ಕೇಳಿದ್ರೆ ಆ ಟವರ್ ಕೆಳಗೆ ಬರ್ರಿ, ಅದ್ರ ಮುಂದೆನೇ ಶ್ರೀಶೈಲ ಜಗದ್ಗುರುಗಳ ಅನ್ನದಾನ ಛತ್ರ ಐತಿ. ಈಗ ಶ್ರೀಶೈಲ ಜಗದ್ಗುರುಗಳ ಇಷ್ಟಲಿಂಗ ಪೂಜೆ ನಡೆಯುವಂತಹ ಸ್ಥಳಕ್ಕೆ ನಾವೆಲ್ಲರೂ ಹೋಗೋಣ. ಒಳಗೆ ಬಂದ ಮೇಲೆ ಇಲ್ಲಿ ಐತೆ ನೋಡ್ರಿ, ವೇ ಟು ಜಗದ್ಗುರು ನಿವಾಸ ಪೂಜಾ ಮಂದಿರ ಅಂಥೇಳಿ. ಹೀಗೆ ನಾವು ಮುಂದೆ ಹೋದರೆ ಒಂದು ಲಿಫ್ಟ್ ಬರ್ತದೆ. ಆ ಲಿಫ್ಟ್ನಲ್ಲಿ ನಡ್ಕೊಂತ ಹೋಗೋಕೆ ಅವಕಾಶ ಇದ್ದವರು ಇಲ್ಲಿ ಪಕ್ಕದಲ್ಲಿ ಮೆಟ್ಲು ಇರ್ತೈತಿ, ಆ ಮೆಟ್ಲ ಮೇಲೆ ನಡ್ಕೊಂತ ಹೋಗ್ಬೋದು. ಕಾಲು ನೋವಾಗಿರುವಂಥವ್ರು, ವಯಸ್ಸಾದವರಿಗೆ ಇಲ್ಲಿ ಲಿಫ್ಟ್ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ಲಿಫ್ಟ್ನಲ್ಲಿ ಪ್ರವೇಶ ಮಾಡಿ ನಾವು ಮೇಲೆ ಜಗದ್ಗುರುಗಳ ಲಿಂಗ ಪೂಜೆ ನಡೆಯುವಂಥ ಸ್ಥಳಕ್ಕೆ ಹೋಗ್ಬೋದು. ಹೋಗೋಣ.
ಲಿಫ್ಟ್ನೊಳಗೆ ಬಂದು 3 ನಂಬರ್ ಫ್ಲೋರಿಗೆ ನಾವು ಬಟನ್ ಒತ್ತಿದೀವಿ ಅಂದ್ರೆ ಶ್ರೀಶೈಲ ಜಗದ್ಗುರು ಇರುವಂತಹ ಪೂಜಾ ಸ್ಥಳಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ತದೆ. ಲಿಫ್ಟ್ನಿಂದ ಹೊರಗೆ ಬಂದ ತಕ್ಷಣನೇ ಇಲ್ಲಿ ಬಲಗಡೆ ಮೆಟ್ಲಿರ್ತಾವ. ಆ ಮೆಟ್ಲ ಮೇಲೆ ಹೋಗಿ ನಾವು ಜಗದ್ಗುರುಗಳ ಪೂಜೆ ನಡೆಯುವಂತಹ ಹಾಲ್ಗೆ ಪ್ರವೇಶ ಮಾಡ್ಬೋದು. ಇಲ್ಲಿ ನೋಡ್ರಿ, ಈಗಾಗಲೇ ಜಗದ್ಗುರು ಮಹಾಸನ್ನಿಧಿಯವ್ರ ಪೂಜೆ ನಡೆದಿದೆ. ಈ ಪೂಜೆಯಲ್ಲಿ ನಾವು ಪಾಲ್ಗೊಳ್ಳೋಣ. ಅನೇಕ ಕನ್ನಡದ ಭಕ್ತರು, ಅನೇಕ ಜನ ಭಕ್ತರು ಈ ಪೂಜೆಯಲ್ಲಿ ಪಾಲ್ಗೊಂಡಾರ. ನೋಡ್ರಿ, ಜನಸ್ತೋಮವನ್ನು ನೋಡ್ರಿ.
ಓಂ ಪಂಚವಕ್ತ್ರಾಯ ನಮಃ. ಓಂ ವಿಶ್ವೇಶ್ವರಾಯ ನಮಃ.
ಕನ್ನಡದಿಂದ ಬಂದಿರುವಂತಹ ಭಕ್ತರು ಶ್ರೀಶೈಲ ಜಗದ್ಗುರುಗಳ ಇಷ್ಟಲಿಂಗ ಪೂಜೆಯಲ್ಲಿ, ಶ್ರೀಶೈಲ ಜಗದ್ಗುರುಗಳ ಅನುಷ್ಠಾನದಲ್ಲಿ ಪಾಲ್ಗೊಂಡಿದ್ದಾರೆ. ಅವರ ಒಂದು ದರ್ಶನವನ್ನ ನಾವು ಕೂಡ ಪಡೆಯೋಣ ವೀಕ್ಷಕರೇ. ನೋಡ್ರಿ, ಶ್ರೀಶೈಲ ಜಗದ್ಗುರುಗಳು ಲಿಂಗಾನುಷ್ಠಾನ ಮೂರ್ತಿಗಳು. ಒಂದು ತಿಂಗಳುಗಳ ಕಾಲ ಇಷ್ಟಲಿಂಗ ಪೂಜೆಯನ್ನ ಶ್ರೀಶೈಲ ಪುಣ್ಯಕ್ಷೇತ್ರದಲ್ಲಿ ಮಾಡ್ತಿರ್ತಾರೆ. ಅಂತಹ ಪುಣ್ಯಮಯವಾಗಿರುವಂತಹ ಲಿಂಗ ಪೂಜೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ, ಅವರ ದರ್ಶನ ಮತ್ತು ಆಶೀರ್ವಾದವನ್ನು ಪಡೆಯೋಣ. ಶ್ರೀಶೈಲ ಜಗದ್ಗುರುಗಳ ಲಿಂಗದ ಕೆಳಗೆ ಲಿಂಗ ಇಟ್ಟು ಅಭಿಷೇಕ ಮಾಡುವಂಥ ಭಾಗ್ಯ, ಸ್ವತಃ ಒಬ್ಬ ಜಗದ್ಗುರುಗಳ ಲಿಂಗಕ್ಕೆ ಪುಷ್ಪವನ್ನ ಪತ್ರೆಯನ್ನ ಏರಿಸುವಂಥ ಭಾಗ್ಯ, ಅವರ ಜಗದ್ಗುರುಗಳ ನೇರವಾಗಿರುವಂಥ ದರ್ಶನದ ಭಾಗ್ಯ ಈ ಕ್ಷೇತ್ರದಲ್ಲಿ ಈ ಪೂಜಾ ಸಮಯದಲ್ಲಿ ಆಗ್ತದೆ ವೀಕ್ಷಕರೇ. ನಾವೆಲ್ಲರೂ ಈ ಪುಣ್ಯಮಯವಾಗಿರುವಂತಹ ಪರಿಸರದಲ್ಲಿ ಬಂದು ಶ್ರೀಶೈಲಕ್ಕೆ ಶ್ರಾವಣದಾಗ ಬಂದಾಗ ತಪ್ಪದೇ ಶ್ರೀಶೈಲ ಜಗದ್ಗುರು ಇಷ್ಟಲಿಂಗ ಪೂಜೆ ನಡೆಯುವಂತಹ ಈ ಒಂದು ಸ್ಥಳಕ್ಕೆ ಬಂದು ಜಗದ್ಗುರುಗಳ ಲಿಂಗ ಪೂಜೆಯಲ್ಲಿ ಭಾಗವಹಿಸುವಂತಹ ಪುಣ್ಯವನ್ನ ಪಡೆದುಕೊಳ್ಳೋಣ.
ಓಂ ಅಹಿರ್ಬುದ್ಧ್ಯಾಯ ನಮಃ. ಓಂ ದಿಗಂಬರಾಯ ನಮಃ. ಓಂ ಅಷ್ಟಮೂರ್ತಯೇ ನಮಃ. ಓಂ ಅನೇಕಾತ್ಮನೇ ನಮಃ. ಓಂ ಸಾತ್ವಿಕಾಯ ನಮಃ. ಓಂ ಶುದ್ಧ ವಿಗ್ರಹಾಯ ನಮಃ. ಓಂ ಶಾಶ್ವತ
ನೋಡಿ ವೀಕ್ಷಕರೇ, ಶ್ರೀಶೈಲ ಮಲ್ಲಯ್ಯನ
ನಮಃ.
ಬಂಗಾರದ ಶಿಖರ ಇಲ್ಲಿಂದಲೇ ನೇರವಾಗಿ ನಮಗೆ ಕಾಣಸಿಗ್ತದೆ. ಶ್ರೀಶೈಲ ಜಗದ್ಗುರುಗಳು ಪೂಜೆಗೆ ಕುಂತಾಗ ನೇರವಾಗಿ ಮಲ್ಲಯ್ಯನ ಶಿಖರ ದರ್ಶನ ಮತ್ತು ಅವರ ಇಷ್ಟಲಿಂಗದ ದರ್ಶನ ಆಗ್ತದೆ. ಗುರುಲಿಂಗ ಜ್ಯೋತಿರ್ಲಿಂಗದ ದರ್ಶನ ಒಟ್ಟಿಗೆ ಪಡೆಯುವಂಥ ಭಾಗ್ಯ ನಮಗೆ ಇಲ್ಲಿ ಶ್ರೀಶೈಲ ಕ್ಷೇತ್ರದಲ್ಲಿ ಸಿಗ್ತದೆ ವೀಕ್ಷಕರೇ. ನೋಡಿ, ಪ್ರಕೃತಿಯ ಮಡಿಲಲ್ಲಿರುವಂತಹ ಆ ಶ್ರೀಶೈಲ ಮಲ್ಲಯ್ಯನ ಶಿಖರ ನಾವೆಲ್ಲರೂ ಕೂಡ ದರ್ಶನವನ್ನು ಪಡೆದುಕೊಳ್ಳೋಣ. ಮಲ್ಲಯ್ಯನ ಶಿಖರ ದರ್ಶನ, ಶ್ರೀಶೈಲ ಜಗದ್ಗುರು ಪೀಠದ ದರ್ಶನ ಜೊತೆಗೆ ಶ್ರೀಶೈಲ ಜಗದ್ಗುರುಗಳ ಇಷ್ಟಲಿಂಗ ಮಹಾಪೂಜೆಯಲ್ಲಿ ಪಾಲ್ಗೊಳ್ಳುವಂತಹ ಭಾಗ್ಯವನ್ನ ನಾವೆಲ್ಲರೂ ಪಡೆದುಕೊಳ್ಳೋಣ.
ಗುರು ಸಿದ್ಧರಾಮಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಇಷ್ಟಲಿಂಗ ಪರಮಾತ್ಮನೇ ನಮೋ ನಮಃ. ಶಿವಾಷ್ಟೋತ್ತರ.
Shrishail ಜಗದ್ಗುರು ಇಷ್ಟಲಿಂಗಕ್ಕೆ ಧೂಪವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಶ್ರೀಶೈಲ ಜಗದ್ಗುರುಗಳ ಇಷ್ಟಲಿಂಗ ಪೂಜಾ ವೈಭವವನ್ನು ಕಣ್ತುಂಬ ತುಂಬಿಕೊಳ್ಬೇಕು.
ಶೈಲದ ಮಲ್ಲಯ್ಯನಾರತಿ ಆದಿಶಕ್ತಿ ಭ್ರಮರಾಂಬಿಕೆ ಮಂಗಳಾರತಿ ಶ್ರೀಶೈಲದ ಮಲ್ಲಯ್ಯನ ಶ್ರೀಶೈಲದ ಮಲ್ಲಯ್ಯನಾರತಿ ತೊಡಿಯ ನೀಡಿದ ಮಂಗಳಾರತಿ ಶ್ರೀಶೈಲದ ಮಲ್ಲಯ್ಯನಾರತಿ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಕರಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾಪರಾಧಂ ವಿಹಿತಮವಿಹಿತಂ ವಾ ಸರ್ವಮೇತತ್ಕ್ಷಮಸ್ವ ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ಹರ ಶಂಭ ಮಹಾದೇವ ವಿರೂಪಾಕ್ಷ ತ್ರಿಲೋಚನ ದಯಾ ಸಿಂಧೋ ದೀನಬಂಧೋ ರಕ್ಷ ರಕ್ಷ ಮಹೇಶ್ವರ. ಮಾಯಾ ಸಮುದ್ರ ಪತಿತಂ ಅನಂತ ಕಲುಷಾಯನಂ ಮಾಮುದ್ಧರ ಮಹೇಶಾನ ಭಕ್ತವತ್ಸಲ ಶಂಕರ, ಭಕ್ತವತ್ಸಲ ಶಂಕರ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಪರಮೇಶ್ವರ. ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತದಸ್ತು ತೇ ಪರಿಪೂರ್ಣಂ ತದಸ್ತು ತೇ. ಹಿಂಡನಗಲಿದ ಹಿಡಿವರದ ಕುಂಜರ ತನ್ನ ವಿಂಧ್ಯವ ನೆನೆವಂತೆ ನೆನೆವೆನಯ್ಯ. ಬಂಧನಕ್ಕೆ ಸಿಲುಕಿದ ಗಿಳಿಯು ತನ್ನ ಬಂಧುವ ನೆನೆವಂತೆ ನೆನೆವೆನಯ್ಯ. ಕಂದ ನೀನಿತ್ತ ಬಾಯೆಂದು ನಿಮ್ಮಂದವ ತೋರಿರಯ್ಯ. ಚನ್ನ mallikarjun ದೇವಾ, ಚನ್ನ mallikarjun ದೇವಾ. ಉಸುರಿನ ಪರಿಮಳವಿರಲು ಕುಸುಮದ ಹಂಗೇಕೆ, ಶಮೇ ದಮೇ ಶಾಂತಿ ಸೈರಣೆಗಳಿರಲು ಸಮಾಧಿಯ ಹಂಗೇಕೆ. ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೇಕೆ, ಚನ್ನ mallikarjun ದೇವಾ, ಚನ್ನ mallikarjun ದೇವಾ. ವಜ್ರದ ಸಂಕೋಲೆಯಾದರೇನು ತೊಡರಲ್ಲವೇ, ಮುತ್ತಿನ ಬಲೆಯಾದರೇನು ಬಂಧನವಲ್ಲವೇ? ಚಿನ್ನದ ಕತ್ತಿಯಲ್ಲಿ ಹೊಯ್ದರೆ ಸಾಯದಿರ್ಪರೆ, ಲೋಕದ ಜನರ ಭಜನೆಯ ಭಕ್ತಿಯಲ್ಲಿ ಸಿಲುಕಿದರೆ ಜನನ ಮರಣಗಳಂಜುವವೇ ಚನ್ನ mallikarjun ದೇವಾ. ಎರೆಯಂತೆ ಕರಕರಗಿ ಮಳಲಂತೆ ಜರಿ ಜರಿದು ಕನಸಿನಲ್ಲಿ ಕಳವಳಿಸಿ ಆನು ಬೆರಗಾದೆ, ಆವಿಗೆಯ ಕಿಚ್ಚಿನಂತೆ ಸುಳಿ ಸುಳಿದು ನಾ ಬೆಂದೆ, ಆಪತ್ತಿಗೆ ಸಖಿಯರನು ನಾನಾರ ಕಾಣೆ. ಅರಸಿ ಕಾಣದ ತನುವ ಬೆರಸಿ ಕೂಡದ ಸುಖವ ಕರುಣಿಸ ನೀ ನನಗೆ ಚನ್ನ mallikarjun ದೇವಾ, ಚನ್ನ mallikarjun ದೇವಾ.
ಜಯಮಂಗಲಂ ಜಯ ನಮಃ ಪಾರ್ವತೀಪತಯೇ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ. Shrishail ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತ.
ಅನುಷ್ಠಾನದಲ್ಲಿರುವಂತಹ ಗುರುವಿನ ಪಾದ ಸೇವೆಯನ್ನು ಮಾಡಿದರೆ ಸಾಕ್ಷಾತ್ ಭಗವಂತನ ಪಾದ ಸೇವೆ ಮಾಡಿರುವಂತಹ ಪುಣ್ಯ ಬರುತ್ತೆ. ಹಾಗಾಗಿ ಪೂಜ್ಯರು ಜಗದ್ಗುರು ಮಹಾಸನ್ನಿಧಿಯವರ ಪಾದ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇದಾದ ನಂತರ ಪಾದ ಪೂಜೆ, ಕರ್ಣಪ್ರಸಾದ, ಪಾದೋದಕಾದಿಗಳನ್ನ ಪಡೀತಾರೆ. ಗುರೋ ಪಾದೋದ ಬಿಂದೋಶ್ಚ ಸಹಸ್ರಾಂಶೇನ ತತ್ಫಲಂ ಎಂಬ ಹಾಗೆ ಗುರುವಿನ ಪಾದೋದಕದ ಒಂದು ಬಿಂದುವಿನಲ್ಲಿ ಬಹಳ ಅದ್ಭುತವಾಗಿರುವಂತಹ ತೀರ್ಥ ಸೇವನೆಯ ಪುಣ್ಯ ಪ್ರಾಪ್ತಿಯಾಗ್ತದೆ. ಅಂತಹ ಗುರುಪಾದ ಪೂಜೆಯ ಸಮಯದಲ್ಲಿ ನಾವಿದ್ದೇವೆ ವೀಕ್ಷಕರೇ.
ಜೋಳವ ಬೀಸುತ್ತ ಯಾರ್ಯಾರ ನೆನೆಯಲಿ.
ಜಗದ್ಗುರುಗಳ ಪಾದ ಪೂಜೆಯಾದ ನಂತರ ಎಲ್ಲರಿಗೂ ಕೂಡ ಸಾಕ್ಷಾತ್ ಜಗದ್ಗುರುಗಳ ಪಾದಕ್ಕೆ ಪುಷ್ಪವನ್ನು ಸಲ್ಲಿಸುವಂತಹ.
ನಮಿಸಿ ನೀನೋಡು, ಗುರುಪಾದ ಪೂಜೆ ಮಾಡು. ಪರತಾಗಿ ಜರಿಯಲು ಬೇಡು, ಪರತಾಗಿ ಜರಿಯಲು ಬೇಡು, ಪರತಾತ್ಮದೋಳು ನೀ ಕೂಡು, ಮಾ ಮೋಕ್ಷಕ್ಕಾಗಿ ವರ ಬೇಡು. ಗುರುವಿನ ಪಾದ ಮರಿಬ್ಯಾಡು, ಗುರುಪಾದ ಪೂಜೆ ಮಾಡು. ನಿರುತಾದಿ ನಮಿಸಿ ನೀನೋಡು, ಗುರುಪಾದ. ಮಂಗಲಂ. ಮಲ್ಲೇಶ ಜಾತಾಯ ಮಹಿಮಾವತಾರಾಯ, ಮಲ್ಲೇಶ ಜಾತಾಯ ಮಹಿಮಾವತಾರಾಯ, ಮುನಿಯೋಗಿ ಪೂಜಾಯ ಮಂಗಲಂ. ಶ್ರೀಶೈಲವಾಸಾಯ ಮಂಗಲಂ. ಗುರುಲೋಕನಾಥಾಯ ಮಂಗಲಂ. ವರಗುರು ಪುಣ್ಯಚರಿತಾಯ ಮಂಗಲಂ. ಶ್ರೀ ಸೂರ್ಯ ಸಿಂಹಾಸನಾಧೀಶ ಸುಭದಾಯ ವಾಸಾಯ ಮಂಗಲಂ. ಕಲಿಕಲುಷನಾಶಾಯ ಮಂಗಲಂ. ಕರುಣಾಕಟಾಕ್ಷಾಯ ಮಂಗಲಂ. ನಿಗಮಾಂಗಮುಕ್ತಾಯ ನಿಗಮಾಂತಬೋಧಾಯ, ನಿಗಮಗಮುಕ್ತಾಯ ನಿಗಮಾಂತಬೋಧಾಯ, ನಿತ್ಯಾಯ ಶುದ್ಧಾಯ ಮಂಗಲಂ. ಪಂಡಿತಾರಾಧ್ಯಾಯ ಮಂಗಲಂ. ಜಗಪೀಠಮೀಶಾಯ ಮಂಗಲಂ. ಗಿರಿರಾಜಾಯ ಮಂಗಲಂ. ಅದ್ಭುತ ಶ್ರೀ ಪಂಡಿತಾರಾಧ್ಯ ಮಂಗಲಂ. ಶ್ರೀಶೈಲವಾಸಾಯ ಮಂಗಲಂ.
ಹರ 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 ನರ್ಮದರ ಶ್ರೀಸಾಗರ ಆನಂದ ಪರಿಮಾಣ ಮಂಗಳನಾಥ ಸಭಾಪ್ರಸಾದ ಪೂರ್ವಜನ್ಮ ಸರ್ವವಿಕಾರ.
ಶ್ರಾವಣ ಮಾಸದ ಅಂಗವಾಗಿ ಪ್ರತಿ ವರ್ಷ ಪದ್ಧತಿಯಂತೆ ಮಹಾಸನ್ನಿಧಿಯವರು ಶ್ರೀಶೈಲ ಕ್ಷೇತ್ರದೊಳಗೆ ಲಿಂಗಾನುಷ್ಠಾನ ಹಾಗೂ ಪಾದಪೂಜೆ ಕಾರ್ಯಕ್ರಮ ನಡೆಯುತ್ತದೆ. ಅದಕ್ಕೆ ಸಮಸ್ತ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಬಂದು ತಮ್ಮ ಸೇವೆಯನ್ನು ಸಲ್ಲಿಸಿ ಗುರುಕೃಪೆಗೆ ಪಾತ್ರರಾಗಬೇಕಂತ ತಿಳ್ಕೊಂಡು ತಿಳಿಸ್ತಾ ಇದ್ದೇನೆ.
ಮನೆಯಲ್ಲಿ ಇರುವವರೆಲ್ಲರ ಮನಸ್ಸು ಶಾಂತವಾಗಿರಬೇಕು, ಮನೆ ನಿರಂತರ ಸಮೃದ್ಧವಾಗಿರಬೇಕು, ಮನೆಯಲ್ಲಿ ಯಾವುದೇ ರೀತಿಯಾಗಿರುವಂಥ ವಿಘ್ನಗಳು ತಲೆ ಎತ್ತಿ ನಿಲ್ಲಬಾರದು ಅಂದ್ರೆ ಮನೆಯಲ್ಲಿರುವವರೆಲ್ಲರೂ ಕೂಡ ಲಿಂಗಧಾರಿಗಳಾಗಿ ಕಡ್ಡಾಯವಾಗಿ ಲಿಂಗ ಪೂಜೆಯನ್ನು ಮಾಡಬೇಕು. ಯಾರ ಮನೆಯೊಳಗಿರುವವರು ಎಲ್ಲರೂ ಲಿಂಗಧಾರಣೆಯನ್ನು ಮಾಡಿಕೊಂಡು ಪ್ರತಿದಿನ ತಪ್ಪದೇ ಲಿಂಗ ಪೂಜೆಯನ್ನು ಮಾಡ್ಕೊಳ್ತಾರೋ ಅವ್ರ ಮನೆಗೆ ಮಾಟ, ಮಂತ್ರ, ವಾಮಾಚಾರ, ಮತ್ತೊಂದು ಮುಗಿದೊಂದು ಯಾವುದು ಏನೂ ಆಗಂಗಿಲ್ಲ. ಅವ್ರಿಗೆ ಯಾರು ಏನಾರೇ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರೆ ಮಾಡಿದವರಿಗೆ ತಿರುಮಂತ್ರ ಆಗತ್ತೆ ಹೊರತು ಇವರಿಗೆ ಮಾತ್ರ ಏನೂ ಆಗಂಗಿಲ್ಲ. ಯಾಕೆ ಅಂದ್ರೆ ಯಾರ ಮನೆಯಲ್ಲಿ ಲಿಂಗ ಪೂಜೆ ನಡೀತಾ ಇರ್ತದೋ, ಯಾರು ಮನೆಯಲ್ಲೆಲ್ಲರೂ ಸೇರ್ಕೊಂಡು ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಾರೋ ಅವ್ರ ಮನೆಯೊಳಗೆ ಸ್ವತಃ ಶಿವನೇ ವಾಸ ಮಾಡ್ತಾ ಇರ್ತಾನೆ. ಅವ್ರ ಮನೆಯೇ ಸ್ವರ್ಗ ಕೈಲಾಸ ಅಂತ ಕರೆಸ್ಕೊಳ್ತಾ ಇರ್ತದ. ಮತ್ತು ಕೈಲಾಸಕ್ಕೆ ಯಾರು ಮಾಟ ಮಂತ್ರ ಮಾಡಿಸ್ತಾರೆ ನಡೀತೈತೇನ ಅದು? ಅದು ಅವರಿಗೆ ತಿರುಮಂತ್ರ ಆಗಿ ಮಾಡಿದವರೇ ಹಾಳಾಗಿ ಹೋಗ್ತಾರ ಹೊರತು ಇವರಿಗೆ ಮಾತ್ರ ಏನೂ ಆಗಂಗಿಲ್ಲ. ಅದಕ್ಕೆ ನಮ್ಮ ಮನೆಯಲ್ಲಿ ಯಾವಾಗಲೂ ಆನಂದವಾಗಿರಬೇಕು, ಸಮೃದ್ಧವಾಗಿರಬೇಕು, ಸಂತೋಷವಾಗಿರಬೇಕು, ಖುಷಿಯಿಂದ ಇರಬೇಕು ಅಂದ್ರೆ ಎಲ್ಲರೂ ಲಿಂಗಧಾರಿಗಳಾಗಿ ಲಿಂಗ ಪೂಜೆ ಮಾಡುವಂಥದ್ದನ್ನು ರೂಢಿಸಿಕೊಳ್ಬೇಕು. ಪೂಜೆ ಮಾಡೋ ಕಾಲಕ್ಕೆ ಭಕ್ತಿಯಿಂದ ಲಿಂಗ ಪೂಜೆ ಮಾಡಬೇಕು. ನೀವು 10 ನಿಮಿಷ ಮಾಡಿರಿ, 15 ನಿಮಿಷ ಮಾಡಿರಿ, ಎಷ್ಟು ನಿಮಗೆ ಅವಕಾಶ ಸಿಗ್ತದ ಅಷ್ಟೇ ಮಾಡಿದರೂ ಕೂಡ ಮಾಡುವಾಗ ಆ ಕಡೆ ಈ ಕಡೆಗೆ ಮತ್ತೊಂದು ಕಡೆಗೆ ಲಕ್ಷ್ಯವನ್ನು ಕೊಡಲಾರ್ದೇನೆ ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ, ಏಕಾಗ್ರ ಚಿತ್ತದಿಂದ ಶಿವನಿಗೆ ತಮ್ಮನ್ನೆಲ್ಲವನ್ನು ಸರ್ವಸ್ವವನ್ನು ಅರ್ಪಣೆ ಮಾಡಿಕೊಂಡು ತಲ್ಲೀನ ಮನೋಭಾವದಿಂದ ಪೂಜೆಯನ್ನು ನೆರವೇರಿಸಬೇಕು. ಭಕ್ತಿ ಅಂತ ಯಾವುದಕ್ಕೆ ಕರೀತಾರೆ ಗೊತ್ತನ್? ಭಕ್ತಿ ಅಂದರೆ ಏನು? ನಾರದ ಮಹರ್ಷಿಗಳು ಭಕ್ತಿ ಸೂತ್ರದಲ್ಲಿ ಹೇಳಿದ್ದಾರೆ, ಪರಮ ಪ್ರೇಮ ರೂಪ ಭಕ್ತಿ, ಉತ್ಕಟವಾಗಿರುವಂತಹ ಪ್ರೀತಿಯನ್ನೇ ಭಕ್ತಿ ಭಕ್ತಿ ಅಂತ ಕರ್ಕೊಂಡು ಬರ್ತಾರೆ. ಭಕ್ತಿಗೆ ಅನೇಕ ವ್ಯಾಖ್ಯಾನಗಳು ಶಾಸ್ತ್ರದಲ್ಲಿ ನಮಗೆಲ್ಲ ಸಿಗ್ತಾವೆ. ಅದರಲ್ಲಿ ನಿಜಗುಣ ಶಿವಯೋಗಿಗಳು ಬರೆದಿರುವಂಥ ಒಂದು ವ್ಯಾಖ್ಯಾನ ಭಕ್ತಿಯ ಲಕ್ಷಣ ಬಹಳ ಮಾರ್ಮಿಕವಾಗಿರುವಂಥ ಲಕ್ಷಣ.